Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವಿವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟು ನಾನು ನಿಫ್ಟಿ ಚಾರ್ಟಲ್ಲಿದ್ದೀನಿ ನೋಡಿ. ನಿಫ್ಟಿ ಚಾರ್ಟಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಮಾರ್ಕೆಟ್ ಬಂದು ನಮಗೆ ಈ I D three long signal ಹತ್ರ ಬಂದಿದೆ, ಜೊತೆಗೆ ಜಿಗ್ಜಾಗ್ಗಳು ಕೂಡ ಬಂದಿದೆ, ಜೊತೆಗೆ ರೈಟ್ ಸೈಡ್ ನಿಮ್ಗೆ ಕಾಣಿಸ್ತಾ ಇದೆಯಾ ಇಂಟ್ರಾ ವೀಕಲ್ಲೂ ಕೂಡ ಟೈನಿ ಜಿಗ್ಜಾಗ್ ಬಂದಿದೆ. ಇಲ್ಲಿಂದ ಫರ್ದರ್ ನಮಗೆ ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗುವಂಥ ಚಾನ್ಸಸ್ ನಾಳೆಗಿದೆ ಅಂತ ನಾನು ಹೇಳಿದ್ದೆ ನಿಫ್ಟಿಯಲ್ಲಿ. ಸೊ ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟ್ ನೋಡಿ I D ಒನ್ನಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, I D ಒನ್ನಲ್ಲಿ ಇವತ್ತು ನಮಗೆ ಕ್ಲಿಯರಾಗಿ ಸೈಡ್ ವೇಸ್ ಮಾರ್ಕೆಟ್ ಇತ್ತು. ಓಕೆ, ಸೈಡ್ ವೇಸ್ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ನೋಡಿ, ವೈಟ್ ಲೈನ್ ನಮಗೆ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಇದೆ ಅಂತ. ನೋಡಿ, ನಿಫ್ಟಿಯಲ್ಲಿ ನೋಡಿ ಮಾರ್ಕೆಟ್ ಮೇಲೋಯ್ತು, ಮತ್ತೆ ಸೈಡ್ ವೇಸ್ ಮಾಡ್ತು, ಮತ್ತೆ ಡೌನ್ ಬಂತು, ಮತ್ತೆ ಮೇಲೋಯ್ತು, ಮೇಲೊಂದು ಟೈನಿ ಜಿಗ್ಜಾಗ್ ಬಂತು, ಮತ್ತೆ ಡೌನ್ ಬಂತು, ಇವಾಗ ಮತ್ತೊಂದು ಜಿಗ್ಜಾಗ್ ಬರ್ತಾ ಇದೆ. ಸೊ ಈ ರೀತಿ ಕೂಡ ಸೈಡ್ ವೇಸ್ ಇರುವಾಗ ಮಾರ್ಕೆಟಲ್ಲಿ ಯಾವುದೇ ಮೂವ್ಮೆಂಟ್ ನಮಗೆ ಆ ಒಂದು ರೇಂಜಲ್ಲೇ ಮಾರ್ಕೆಟು ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ಇವತ್ತೇನಾಯಿತು, ಮಾರ್ಕೆಟ್ ಬಂದು ಯಾವುದೇ ಟ್ರೆಂಡಿಂಗ್ ಕಡೆ ಒಂದು ಮೂವ್ಮೆಂಟನ್ನು ಕೊಡಲಿಲ್ಲ. ಸೊ ಹಾಗಾದರೆ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನಾಳೆ ನೋಡಿ ನಮಗೆ ಮತ್ತೆ ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ನಮಗೆ ಈ I D one long signal ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆವಾಗ ನಾವು ಫರ್ದರ್ ನಾವು ಕಾಲ್ ಕಡೆ ನಾವು ಇಂಟ್ರೆಸ್ಟ್ ಇರ್ತೀವಿ ನಿಫ್ಟಿಯಲ್ಲಿ. ಇನ್ ಕೇಸ್ ನಾವು ಡೌನ್ ಸೈಡ್ ನಾವು ಟ್ರೇಡ್ ಮಾಡಬೇಕಾದ್ರೆ ನಾನು I D ತ್ರೀಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. I D three ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ನೋಡಿ, ನಮಗೆ I D ತ್ರೀಯಲ್ಲಿ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದರೆ ಈ ಲಾಂಗ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆವಾಗ ನಾವು ಫರ್ದರ್ ನಾವು ಡೌನ್ ಸೈಡ್ಗೆ ನಾವು ಟ್ರೇಡ್ ತೊಗೊಬೋದು. ಓಕೆ, ಅದು ಕ್ಲಿಯರಾಗಿ ಸೆಲ್ ಕೊಟ್ಟಿದ್ರೆ ಪುಟ್ ಆಪ್ಷನ್ ತಗೊಂಡ್ರು ಕೂಡ ಬಾಟಮಲ್ಲಿ ಈ ರೀತಿ ಯಾವ್ದಾದ್ರು ಒಂದು ಟೈನಿ ಜಿಗ್ಜಾಗ್ ಬಂದಿದ ತಕ್ಷಣ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಮತ್ತೆ ನಾವು ಕಾಲ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೇಕಾಗುತ್ತೆ. ಸೊ ಓವರ್ ಆಲ್ ಡೈರೆಕ್ಷನ್ ನೋಡೋದಾದ್ರೆ ನಿಫ್ಟಿ ಬಂದು ನಮಗೆ ಪಾಸಿಟಿವ್ ಅಲ್ಲೇ ಇದೆ. ಸೊ ನನ್ನ ಪ್ರಕಾರ ಈ ವಾರದಲ್ಲಿ ನಿಫ್ಟಿ ಬಂದು ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಮಾಡೋ ಚಾನ್ಸಸ್ ಇದೆ. ಈ ವಾರ ಅಂದರೆ ಫ್ರೈಡೇ ಒಳಗಡೆ, ಈ ಶುಕ್ರವಾರದೊಳಗಡೆ ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಮಾಡೋ ಸಾಧ್ಯತೆ ಇದೆ ನಿಫ್ಟಿಯಲ್ಲಿ. ಲಾಸ್ಟ್ ಟೈಮ್ ಆಲ್ಮೋಸ್ಟ್ ರೀಚ್ ಆಗಿತ್ತು, ಬಟ್ ಕಂಪ್ಲೀಟಾಗಿ ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಆಗಿರಲಿಲ್ಲ. ಸೊ ಈ ವಾರ ಫ್ರೈಡೇ ಒಳಗಡೆ ನಿಫ್ಟಿ ಬಂದು ನಮಗೆ ಟ್ವೆಂಟಿ ಫೈವ್ ತೌಸಂಡ್ ರೀಚ್ ಮಾಡೋ ಚಾನ್ಸಸ್ ಇದೆ. ಸೊ ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದರೆ, ನಾವಿವಾಗ ಬ್ಯಾಂಕ್ ನಿಫ್ಟಿಲಿ ಇದ್ದೀವಿ. ನೋಡಿ, ಬ್ಯಾಂಕ್ ನಿಫ್ಟಿಲಿ ನಮಗೆ ಹನ್ನೊಂದು ಗಂಟೆಯಲ್ಲಿ ಈ ಸ್ಪೀಡ್ ಸಿಗ್ನಲ್ ನಮಗೆ ಬೈಕ್ ಕೊಡ್ತು. ಇಲ್ಲಿ ನಾವು ಕಾಲ್ ಆಪ್ಷನ್ ಎಂಟ್ರಿ ತಗೊಂಡ್ವಿ, ಫರ್ದರ್ ನಮಗೆ ಅಪ್ಸೈಡ್ಗೆ ಮೂವ್ ಆಯಿತು. ಅಪ್ಸೈಡ್ಗೆ ಮೂವ್ ಆದಾಗ ಇಲ್ಲಿ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ. ಏನಕ್ಕೆ ಎಕ್ಸಿಟ್ ಮಾಡ್ಕೊಂಡ್ವಿ ಅಂದರೆ I D two ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮಾರ್ಕೆಟ್ ಬಂದು I D two ಅಲ್ಲೂ ಕೂಡ ನಮಗೆ ಸೈಡ್ ವೇಸ್ ಅಲ್ಲಿ ಇದೆ ಮಾರ್ಕೆಟು. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸ್ ಅಲ್ಲಿ ಇದೆ ಅಂತ. ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ಮಾರ್ಕೆಟ್ ಬಂದು ಅಪ್ ಅಂಡ್ ಡೌನ್ ಮೂವ್ ಆಗ್ತಾ ಇರುವಾಗ ಒಂದ್ಸಲ ಅಪ್ ಸೈಡ್ಗೆ ಹೋಗಿ ಡೌನ್ ಸೈಡ್ಗೆ ಹೋಗಿ, ಸೊ ಈ ರೀತಿ ಮಾರ್ಕೆಟ್ ಮೂವ್ ಆಗ್ತಾ ಇರುತ್ತೆ. ಸೊ ಅದರಿಂದ ಏನು ಮಾಡ್ತೀವಿ ನಾವು, ಆದಷ್ಟು ಸೈಡ್ ವೇಸ್ ಮಾರ್ಕೆಟಲ್ಲಿ ಎಷ್ಟು ಪ್ರಾಫಿಟ್ ಬಂದಿರುತ್ತೋ ಅಷ್ಟು ಪ್ರಾಫಿಟ್ಗೆ ನಾವು ಎಕ್ಸಿಟ್ ಮಾಡ್ಕೊತೀವಿ. ಸೊ ಹಾಗಾದರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ನೋಡಿ ಬ್ಯಾಂಕ್ ನಿಫ್ಟಿಲಿ ಎಸ್ಟರ್ಡೇ ನಮಗೆ ಲಾಂಗ್ ಸಿಗ್ನಲ್ ಬೈಕ್ ಕೊಟ್ಟಿದೆ. ಸೊ ಬೈಕ್ ಕೊಟ್ಮೇಲೆ ಫರ್ದರ್ ಡೌನ್ ಬಂದಿದೆ. ಬಟ್ ಏನಂದರೆ ಇನ್ನೂ ಫರ್ದರ್ ಅಪ್ಸೈಡ್ ಹೋಗೋ ಚಾನ್ಸಸ್ ಇದೆ ಬ್ಯಾಂಕ್ ನಿಫ್ಟಿಲಿ. ಇನ್ ಕೇಸ್ ಆ ಥರ ಆಗಲಿಲ್ಲ ಏನಾದರೂ ಸೆಲ್ ಕೊಟ್ಬಿಟ್ರೆ ಈ ಈ ಪರ್ಪಲ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಅವಾಗ ನಾವು ಫರ್ದರ್ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಅದು ಕೂಡ ಕ್ಲಿಯರ್ ಸೆಲ್ ಕೊಟ್ಟರೆ ಬ್ಯಾಂಕ್ ನಿಫ್ಟಿಲಿ ಫರ್ದರ್ ನಮಗೆ ಅಪ್ಸೈಡ್ ಹೋಗುವಂಥ ಚಾನ್ಸಸ್ಸೇ ಜಾಸ್ತಿ ಇದೆ. ಜೊತೆಗೆ H D F C bank ಕೂಡ ಈ ವೀಕಲ್ಲಿ ಒಂದೊಳ್ಳೆ ಪಾಸಿಟಿವ್ ಥರ ಕಾಣಿಸ್ತಾ ಇದೆ H D F C bank. ಅಂದರೆ ಈ ಫ್ರೈಡೇ ಈ ಫ್ರೈಡೇ ಒಳಗಡೆ ಬ್ಯಾಂಕ್ ನಿಫ್ಟಿನೂ ಕೂಡ ಸ್ವಲ್ಪ ಪಾಸಿಟಿವ್ ಆಗಿ ಕಾಣುತ್ತೆ. ಜೊತೆಗೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲೂ ಕೂಡ ಸ್ವಲ್ಪ ಪಾಸಿಟಿವ್ ಥರ ಕಾಣಿಸ್ತಾ ಇದೆ. So H D F C bank ಕೂಡ ಅಪ್ಸೈಡ್ಗೆ ಮೂವ್ ಆದರೆ ಬ್ಯಾಂಕ್ ನಿಫ್ಟಿ ಮತ್ತು ನಿಫ್ಟಿನೂ ಕೂಡ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇದೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಬಂದು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. Thank you for watching.